ಹೇ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. Mode On ಚಾನಲ್ಗೆ ಸುಸ್ವಾಗತ. ಎಲ್ಲಪ್ಪ ಅದೀನಿ ಅಂದರೆ ಆಬ್ವಿಯಸ್ಲಿ ಎಲ್ಲರಿಗೂ ಗೊತ್ತು, ಚಿಕ್ಕಪೇಟೆ ಪಕ್ಕದಲ್ಲೇ ಇರುವಂಥ ಅವೆನ್ಯೂ ಮೈನ್ ರೋಡಲ್ಲಿ ಮುಖೇಶ್ ಸ್ಯಾರೀಸ್. ಕರೆಕ್ಟಾಗಿ ಶ್ರೀ ಕೃಪಾ ಸಿಲ್ಕ್ಸ್ ಬೋರ್ಡ್ ಕಾಣಿಸ್ತಾ ಇದೆ ಅಲ್ಲವರ? ಇನ್ನೂ ಗೊತ್ತಾಗಿಲ್ಲ ಅಂದರೆ ಸೈಡಲ್ಲೇ ಬಂದ್ಬಿಟ್ಟು ಗೋಲ್ಡ್ ಟಚ್ ಅಂತ ಒಂದು ಅಂಗಡಿ ಕಾಣ್ತಾ ಇದೆ ನೋಡಿ. ಇದಕ್ಕೆ ಎಕ್ಸಾಕ್ಟ್ ಆಪೋಸಿಟಲ್ಲೇ ಒಂದು ಸಂಧಿ ಬರುತ್ತೆ ಫ್ರೆಂಡ್ಸ್. ಈ ಸಂಧಿನೇ ಬಂದ್ಬಿಟ್ಟು TN Shetty lane ಅಂತ. ಅಕ್ಕಪಕ್ಕದಲ್ಲೆಲ್ಲೂ ಗಿಸ್ಕಡ ಹೋಗಬೇಡಿ, ಕೇಳ್ಬಿಟ್ಟು ಕರೆಕ್ಟಾಗಿ ಹೇಳ್ಬಿಡ್ತೀನಿ ನೋಡ್ರಿ. ಈ ಸಂಧಿ ಒಳಗಡೆ ಮುಖೇಶ್ ಸ್ಯಾರೀಸ್ ಅಂತ ಬರೀ ₹110, 110 ರುಪೀಸಿಂದ ಇಲ್ಲಿ ನಿಮಗೆ ಸೀರೆಗಳೆಲ್ಲ ಶುರು ಆಗುತ್ತೆ. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಸೂಪರ್ ಆಗಿದೆ. ಆ್ಯಂಡ್ ಟ್ರಸ್ಟ್ ಮೀ, ವಿಡಿಯೋದಲ್ಲಿ ಏನು ಪ್ರೈಸ್ಗೆ ಹೇಳ್ತಾರೋ ಅದೇ ಪ್ರೈಸ್ಗೆ ಸೀರೆಗಳನ್ನ ಕೊಡ್ತಾರೆ, ಓಕೆನಾ? ಕೊಟ್ಟಿಲ್ಲ ಅಂದರೆ ನೀವು ಹೋಗಿ ಚೆಕ್ ಮಾಡಿಬಿಟ್ಟು, ಕೊಟ್ಟಿಲ್ಲ ಅಂದರೆ ಕೆಳಗಡೆ ಕಾಮೆಂಟಲ್ಲಿ ಹೇಳಿ, ಓಕೆನಾ? ನಾನೇ ಅಂಗಡಿಯವ್ರನ್ನ ಹೋಗಿ ಕೇಳ್ತೀನಿ. ಸೊ ಈ ಥರ ಇರುವಂಥ ಈ ಅಂಗಡಿಯಲ್ಲಿ ಸೂಪರ್ ಆಗಿರುವಂಥ ಸೀರೆಗಳು, ಎಸ್ಪೆಷಲಿ ಇವಾಗ ಟ್ರೆಂಡಲ್ಲಿರುವಂತಹ ಎಲ್ಲರ ಫೇವ್ರೆಟ್ ಆಗಿರುವಂತಹ ಸೀರೆಗಳು, ಎಲ್ಲರಿಗೂ ಗೊತ್ತಲ್ಲ ಯಾವುದು ಅಂತ, ಕ್ರೇಪ್ ಸಿಲ್ಕ್ ಸ್ಯಾರೀಸ್ಗಳೆಲ್ಲ ಬಂದ್ಬಿಟ್ಟು ತುಂಬ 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 ಹೊಸ ಹೊಸ ಡಿಸೈನ್ಸ್ಗಳು ಕಡಿಮೆ ಪ್ರೈಸಲ್ಲಿ ಕೊಡ್ತಾ ಇದ್ದಾರೆ. ಅದಲ್ಲದೆ ಅನುಶ್ರೀ ಅವರ ಟ್ರೆಂಡಿಂಗ್ ಸ್ಯಾರಿ ಕೂಡ ವಿಡಿಯೋದಲ್ಲಿ ತೋರಿಸಿದ್ದಾರೆ. ವಿಡಿಯೋನ ಫುಲ್ಲಾಗಿ ನೋಡಿ. ಎಲ್ಲ ಸ್ಯಾರಿಗಳು ತುಂಬಾ ಕಡಿಮೆ ಪ್ರೈಸಲ್ಲಿ ನಮಗೆ ಕೊಡ್ತಾ ಇದ್ದಾರೆ. ಈ ಸತಿ ಹಬ್ಬ ಹರಿದಿನ ಎಲ್ಲದಕ್ಕೂ ಕೂಡ ನೀವು ಇಲ್ಲಿ ಸೀರೆಗಳನ್ನ ಖರೀದಿ ಮಾಡ್ಕೊಬೋದು. ಮಿನಿಮಮ್ 5000 ಬಿಲ್ ಮಾಡಿ ಯಾರು ಬೇಕಾದ್ರೂ ಬಂದು ಸೀರೆಗಳು ಖರೀದಿ ಮಾಡ್ಕೊಬೋದು. ಸೂಪರ್ ಆಗಿರುವಂಥ ಸೀರೆ. ವಿಡಿಯೋನ ಫುಲ್ ಆಗಿ ನೋಡಿ, ದಯವಿಟ್ಟು ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಹಲೋ ಸರ್, ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ.
ಹೇಗಿದ್ದೀರಾ ಸರ್?
ಚೆನ್ನಾಗಿದ್ದೀನಿ, ಫೈನ್. ನೀವು ಹೆಂಗಿದ್ದೀರಾ ಮೇಡಮ್?
ಚೆನ್ನಾಗಿದ್ದೀನಿ ಸರ್.
ಇವಾಗ ನ್ಯೂ ಕಲೆಕ್ಷನ್ ತಗೊಂಡ್ಬಂದಿದ್ದೀನಿ. ಎಲ್ಲ ಆಫರ್ ರೇಟು. ಇವಾಗ ಸ್ಟಾರ್ಟಿಂಗ್ ಬಂದು 110 ಇದೆ. ಈಗ ಸೆಮಿ ಕ್ರೇಪ್ ಎಲ್ಲ ನ್ಯೂ ಕಲೆಕ್ಷನ್ ತೋರಿಸ್ತಾ ಇದ್ದೀನಿ ನೋಡಿ. ಇದೆಲ್ಲ ಅವಾಗೆಲ್ಲ 1100 ರೇಟ್ ಇತ್ತು. ಈಗ ಬರೀ ₹975. ಎಷ್ಟು?
975.
ಎಸ್, ಈಗೆಲ್ಲ ಬಿಗ್ ಆಫರ್ ರೇಟು. ಇದೆಲ್ಲ ನಮಗೆ ವೀವರ್ ಒಬ್ರು ಕೈಗೆ ಸಿಕ್ಕಿದ್ದಾರೆ. ಅದಕ್ಕೆ ಚೀಪ್ ಅಂಡ್ ಬೆಸ್ಟ್ ರೇಟು ನಾನು ಕೊಡ್ತಾ ಇದ್ದೀನಿ. ಬರೀ ಎಷ್ಟಿಗೆ? Only ₹975, madam. ನೋಡಿ.
ಸೂಪರ್ ಆಗಿದೆ ಸರ್.
ನೋಡಿ.
ನೋಡಿ ಫ್ರೆಂಡ್ಸ್, ಬರೀ 970 ರುಪೀಸ್ಗೆ ಆಫರ್ ಪ್ರೈಸಲ್ಲಿ ಕೊಡ್ತಾ ಇದ್ರೆ ತುಂಬಾ ಚೆನ್ನಾಗಿದೆ. ನೋಡಿ, ಡಬಲ್ ಕಲರ್ ಎಷ್ಟು ಗ್ರ್ಯಾಂಡ್ ಆಗಿದೆ ಸೊ ಸ್ಯಾರಿ ಅಂತ ನೀವೇ ನೋಡ್ರಿ. ಸೊ ಇದು ಯಾರಿಗಾದ್ರು ಬೇಕು ಅಂದ್ರೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ.
ಒಳ್ಳೆ ಆಫರ್ ಪ್ರೈಸ್ ಅಲ್ಲಿ ಸೀರೆಗಳೆಲ್ಲ ನಮಗೆ ಕೊಡ್ತಾ ಇದ್ದಾರೆ.
ಇದರಲ್ಲಿ ಇನ್ನೂ ಕಲರ್ಸ್ ಬರುತ್ತೆ ಮೇಡಮ್. ಇದು ಸ್ವಲ್ಪ ಸೋಲ್ಡ್ ಔಟ್ ಆಯ್ತು, ಆ ಐಟಮ್ ಸ್ವಲ್ಪ ಖಾಲಿ ಆಗಿರುತ್ತೆ. ಇದರಲ್ಲಿ ಮಿನಿಮಮ್ ಒಂದು 20 ಕಲರ್ಸ್ ಬರುತ್ತೆ. ಇದು ಸ್ಯಾಂಪಲ್ಗೋಸ್ಕರ ಜನ ಗೊತ್ತಾಗ್ಲಿ ಅಂತ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ಅವರು ಆಶ್ಚರ್ಯ ಆಗ್ಬೇಕು, ಈ ರೇಟ್ ಹೆಂಗ್ ಕೊಡ್ತಾ ಇದ್ದಾರೆ ಅಂತ.
ಕೊಡ್ತಾ ಇದ್ರ.
ಬರೀ ಹೋಲ್ಸೇಲ್ ಮಾತ್ರ ಇರುತ್ತೆ. ನಾವು ರೇಟ್ ಏನು ಹೇಳ್ತೀವಿ ಅದೇ ರೇಟ್ ಇರುತ್ತೆ, ನೋ ಚೇಂಜಸ್. ಇಲ್ಲಿ ಬಂದು ಬಾರ್ಗಿನ್ ಮಾಡಿದ್ರೆ ನಾವು ಕೊಡಲ್ಲ, ಫಿಕ್ಸ್ ರೇಟ್ ಇರುತ್ತೆ. ಮಿನಿಮಮ್ 5000 ಬಿಲ್ ಮಾಡಲೇಬೇಕಾಗತ್ತೆ, ಓಕೆನಾ? ವಿಡಿಯೋ ಕಾಲ್ ಇದ್ರೆ 10,000. ಅಕಸ್ಮಾತ್ ಒಂದೆರಡು ಹೋಗಿಲ್ಲ ಅಂದ್ರೆ ಚೇಂಜ್ ಮಾಡ್ಕೊಡ್ತೀವಿ. ಇವಾಗ ಒಂದು 10,000ಕ್ಕೆ ತಗೊಂಡು ಹೋಗ್ತೀರಾ, 10,000 ಅಲ್ಲಿ ಒಂದು 20 ಸೀರೆ ತಗೊಂಡು ಹೋಗ್ತಾರೆ. ಮಿನಿಮಮ್ ಒಂದು ಮೂರು ಪೀಸ್, ನಾಲ್ಕು ಪೀಸ್ ಹೋಗಿಲ್ಲ ಅಂದ್ರೆ ಚೇಂಜ್ ಮಾಡಿ ಕೊಡ್ತೀನಿ.
ಸೂಪರ್.
ಓಕೆನಾ?
ಟೈಮಿಂಗ್ಸ್ ಬಿಡಿ, ಎಷ್ಟು ತಿಂಗಳಲ್ಲಿ?
ಅದು ಅದು 3 ಮಂತ್ಸ್ ಟೈಮ್ ಮೇಡಮ್, ಓಕೆನಾ?
ಅದು ಗೊತ್ತಾಗಬೇಕಲ್ಲ.
ಅದೇ ಹೇಳ್ತಾ ಇದ್ದೀನಿ ಮೇಡಮ್. ನೀವು ಹೇಳಿದ್ರೆ ಒಳ್ಳೇದಾಯ್ತು.
ಓಕೆನಾ?
ಸೊ ಬೇಕು ಅಂದ್ರೆ ಫ್ರೆಂಡ್ಸ್ ಈಗಲೇ ಬಂದು ಪರ್ಚೇಸ್ ಮಾಡಿ.
ಜಾರ್ಜೆಟ್ಟಲ್ಲಿ Only ₹345.
Wow, okay. 345.
Yes.
Okay,
ನೋಡಿ ಮೇಡಮ್,
ಚೆನ್ನಾಗಿದೆ ಸರ್.
ವಿತ್ ಕುಚ್ಚು, ಆಯಿಲ್ ಪ್ರಿಂಟು, ಪೂರ್ತಿ ಸ್ಯಾರೀಸ್ ಮಲ್ಟಿ ಕಲರ್ ಪ್ರಿಂಟೆಡ್ ಬರುತ್ತೆ.
ಹಾಂ, ಓಕೆ,
Only ₹345. Resale ಅವರು 550, 650 ಮಾರ್ಬೋದು.
345. ಹ್ಞೂ
ನೋಡಿ, ಇದೆಲ್ಲ ಚೀಪ್ ಅಂಡ್ ಬೆಸ್ಟ್ ರೇಟ್ ಕೊಡ್ತಾ ಇದ್ದೀನಿ ನೋಡಿ.
ಹ್ಞೂ ಸೊ ಫ್ರೆಂಡ್ಸ್,
ಅಕಸ್ಮಾತ್ ಗೃಹಪ್ರವೇಶ ಇರಲಿ, ಮದುವೆಗಿರಲಿ, ಏನಾದರೂ ಫಂಕ್ಷನ್ ಇರಲಿ, ಇಲ್ಲಿ ಬಂದು ವಿಸಿಟ್ ಮಾಡಿ ತಗೊಂಡೋಗಿ. ನೋಡಿ, ಇದು ರನ್ನಿಂಗ್ ಬ್ಲೌಸ್ ಮೇಡಮ್.
ಓಕೆ, ಹಾಂ,
Only ₹345. ನೋಡಿ, ಕಲರ್ಸ್ ತೋರಿಸ್ತೀನಿ ಹೆಂಗೆ ಕಲರ್ಸ್ ಇದೆ. 6 ಕಲರ್ಸ್ ಇರುತ್ತೆ.
ಓಕೆ
ಬಟ್ಟೆಗೆ ಏನು ಆಗಲ್ಲ, ಇಷ್ಟಂತ ಗ್ಯಾರಂಟಿ. ನೋಡಿ ನೋಡಿ
ಓಕೆ. ಸೊ ಫ್ರೆಂಡ್ಸ್, ಯಾರಿಗಾರು ಬೇಕು ಅಂದರೆ ಈ ಸ್ಯಾರಿಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಅಫೋರ್ಡಬಲ್ ರೇಂಜಲ್ಲಿ ಒಳ್ಳೆ ಒಳ್ಳೆ ವೆರೈಟಿ ಇದಾಗಿರುತ್ತೆ.
ನೋಡಿ.
ಪ್ರೈಸ್ ಕೂಡ ಅಷ್ಟೇ, ಎಲ್ಲ ಪ್ರೈಸ್ ಕೂಡ ಸ್ಕ್ರೀನ್ ಮೇಲೆ ನಾನು ಮೆನ್ಷನ್ ಮಾಡಿರ್ತೀನಿ.
ನೆಕ್ಸ್ಟ್ ಬಂದು shibori work, only ₹385.
ಹ್ಞೂ ಹ್ಞೂ ಬರೀ 385 ರುಪೀಸಾ?
Yes madam. ನೋಡಿ, ರಿಚ್ ಪಲ್ಲು.
ಓಕೆ, ಹಾಂ, ನೈಸ್.
ನೋಡಿ, ಲಾಸ್ಟ್ವರೆಗೆ ವಿಡಿಯೋ ನೋಡಿ. ಸೆಮಿ ಕ್ರೇಪು, ಕ್ರೇಪ್ ಬುಟ್ಟ, ಹಾಫ್ ಆ್ಯಂಡ್ ಹಾಫ್ ಎಲ್ಲ ವೆರೈಟೀಸ್ ತೋರಿಸ್ತೀನಿ. ವೈಟ್ ಬ್ಲೌಸ್ ಇರೋದು ಎಲ್ಲ ಲಾಸ್ಟ್ವರೆಗೆ ವಿಡಿಯೋ ನೋಡಿ. ತುಂಬ ಜನ ವಿಡಿಯೋ ನೋಡ್ತಾ ಇಲ್ಲ. ಒಂದ್ಸಲ ಕಂಪ್ಲೀಟ್ ವಿಡಿಯೋ ನೋಡಿ, ನಿಮಗೆ ಡಿಸೈಡ್ ಮಾಡಿ ಯಾವ ಅಂಗಡಿಗೆ ಹೋಗಬೇಕು ಅಂತ. ನೋಡಿ,
ಓಕೆ,
ಇದು ಜಾಕೆಟ್ ಬ್ಲೌಸ್.
ಸಾಕತ್ತಾಗಿದೆ ಸರ್, ನಿಜ ಸೂಪರ್ ಇದೆ.
ನೋಡಿ,
ಎಷ್ಟು?
₹95, ₹385, sorry.
385.
ಹಾಂ, ರುಪೀಸ್.
ಹತ್ತಲೇ ನೋಡಿದೆ, 385 ರುಪೀಸ್ಗೆ ಸೂಪರ್ ಆಗಿರುವಂಥ ಸೀರೆ.
ನೋಡಿ,
ಯಾರಿಗಾರು ಬೇಕು ಅಂದರೆ ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಎಷ್ಟು ಕಲರ್ ಇದೆ ಮೇಡಮ್. ಬೆಂಟೆಕ್ಸ್ ಬಾರ್ಡರು, ಕ್ರೇಪು, ತುಂಬ unique design, premium quality
ಹೌದು, S, ನಿಮ್ಮ ಅಂಗಡಿಲಿ ಕ್ರೇಪ್ ಸಖತ್ತಾಗಿ ಓಡುತ್ತೆ ಸರ್.
ಇದು. ಹೌದೌದು, Only ₹785 madam.
ಏನು ಸರ್ ಬೆಲೆ ಇದಕ್ಕೆ? ಬರೀ 785.
Yes madam.
Super sir.
ನೋಡಿ, ಕಾಂಟ್ರಾಸ್ಟ್ ಪಲ್ಲು ಬರುತ್ತೆ, ಕಾಂಟ್ರಾಸ್ಟ್ ಬ್ಲೌಸು.
ಹಾಂ ಹಾಂ,
ನೋಡಿ, ಕಲರ್ಸ್ ನೋಡಿ ಮೇಡಮ್, ಎಲ್ಲ ಯೂನಿಕ್ ಕಲರ್, ಎಲ್ಲ ಪ್ರೀಮಿಯಂ ಕಲರು.
ಓಕೆ,
ನೋಡಿ ನೋಡಿ, ಕಲರ್ ನೋಡಿ ತಗೊಬಿಡ್ಬೇಕಾಗತ್ತೆ ಕಸ್ಟಮರ್, ಆ ಥರ ಕಲರ್ಸ್ ಇದೆ ನೋಡಿ.
ಹೌದೌದು,
ನೋಡಿ, ಇದರಲ್ಲಿ 15-12 ಕಲರ್ಸ್ ಇದೆ ಮೇಡಮ್.
ಎಲ್ಲ ಕಲರು ಸೂಪರ್ ಆಗಿದೆ. ಹಾಂ,
ನೋಡಿ
ಸೊ ಫ್ರೆಂಡ್ಸ್, ಯಾರಿಗಾರು ಬೇಕು ಅಂದರೆ ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ,
ಸೂಪರ್ ಆಗಿರುವಂಥ ಸೀರೆ ಇದಾಗಿರುತ್ತೆ.
ಈಗ ನಿಮಗೆ ಬ್ಯಾಂಗ್ಳೂರಲ್ಲಿ ಫುಲ್ಲು ಇದು ಟ್ರೆಂಡು, ಏನು ಹೆಸರು ಅಂತ ನಿಮಗೂ ಗೊತ್ತಿರತ್ತೆ ಮೇಡಮ್.
ಹಾಂ, ಓಕೆ, ಎಸ್, ಅನುಶ್ರೀ ಉಟ್ಟಂತ ಸೀರೆ.
ಸಾರಿ ನೋಡಿ, ಇದೆಲ್ಲ ಕಲರ್ಸ್ ನೋಡಿ ma'am.
ವಾವ್,
Only ₹1045.
Super ಆಗಿದೆ ಸರ್.
ನೋಡಿ
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರ ಅನುಶ್ರೀ ಉಟ್ಟಂತ ಸೀರೆ, ಅನುಶ್ರೀ ಕ್ರೇಪ್ ಸಿಲ್ಕ್ಸ್ ಅಂತ ತುಂಬಾ ಫೇಮಸ್ಸು.
ನೋಡಿ,
ಸೇಮ್ ಕಲರ್ ಸರ್, ಇದು ನನಗೆ ಕೊಟ್ಬಿಡಿ ಸರ್.
ಆಯ್ತು ಆಯ್ತು ಮೇಡಮ್, ಕೊಡೋಣ.
ನೋಡಿ
ಫ್ರೆಂಡ್ಸ್, ಯಾರಿಗಾದ್ರು ಬೇಕು ಅಂದರೆ ಇದು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಈ ಪ್ರೈಸ್ಗೆ ಇದು ಒಳ್ಳೆ ವರ್ತಿ ಅಂತಲೇ ಹೇಳ್ಬೋದು.
ನೋಡಿ ಎಷ್ಟು ಕಲರ್ಸ್ ಇರುತ್ತೆ ಮೇಡಮ್.
ತುಂಬ ಚೆನ್ನಾಗಿದೆ. ಬೇಗ ಅಂದರೆ ಬೇಗ ಬೇಗ ಬಂದು ಪರ್ಚೇಸ್.
ಇದು ನೋಡಿ Semi crepe madam.
ಹೌದು
ಇದು ತುಂಬ ಬಾರ್ಡರ್ ರನ್ನಿಂಗ್ ಇದೆ.
ಹೌದು, ಈ ಬಾರ್ಡ್ರು ತುಂಬ ಫೇಮಸ್ ಫ್ರೆಂಡ್ಸ್.
ಓನ್ಲಿ 7 ಎಸ್ ಬಾರ್ಡರ್ ನೋಡಿ
ರುದ್ರಾಕ್ಷಿ ಬಾರ್ಡ್ರು ಅಂತ ಕೂಡ ಕರೀತಾರೆ ಇದನ್ನ. ಇದು KSIC border ಅಂತ ಕೂಡ ಕರೀತಾ ಇರ್ತಾರೆ. ಸೂಪರ್ ಆಗಿರುವಂಥ ಕಲರ್ಸ್ ಕಾಂಬಿನೇಷನ್ಸು. ಇದು semi crepe silk.
silk only 785 rupees.
So ಇದರಲ್ಲಿ ಬಂದ್ಬಿಟ್ಟು ಬರೀ 785 ರುಪೀಸ್ಗೆ ಕೊಡ್ತಾ ಇದ್ದಾರೆ. ಕಲರ್ಸ್ ಕಾಂಬಿನೇಷನ್ಸ್ ನೋಡ್ರಿ ಎಷ್ಟು ಚೆನ್ನಾಗಿದೆ ಅಂತ.
ನೋಡಿ
ತುಂಬ ಸೂಪರ್ ಆಗೈತೆ ಬಿಡಿ ಸರ್.
ನೋಡಿ ಇಷ್ಟು ಕಲರ್ ಇರುತ್ತೆ ಮೇಡಮ್. ಕಾಂಟ್ರಾಸ್ಟ್ ಬ್ಲೌಸು, ಕಾಂಟ್ರಾಸ್ಟ್ ಪಲ್ಲು.
ಓಕೆ.
ನೋಡಿ ಕಲರ್ಸ್ ನೋಡಿ ಮೇಡಮ್, ಎಲ್ಲ ಯೂನಿಕ್ ಕಲರ್ಸ್ ಇದೆ.
ಹ್ಞೂ
ಯಾವ ಥರ ನಿಲ್ಸೋ ಥರ ಕಲರ್ಸ್ ಯಾವುದು ಇಲ್ಲ ನೋಡಿ. ನೋಡಿ
ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ನೋಡಿ
ಪರ್ಫೆಕ್ಟ್ ಸರ್.
ಇದನ್ನು ನೋಡಿ, ಸ್ವಲ್ಪ premium crepe georgette.
ಹ್ಞೂ Crepe georgette super.
Yes ನೋಡಿ, ಇದು ತುಂಬ ಟ್ರೆಂಡ್ ಇದೆ ಇವಾಗ.
ಹ್ಞೂ
ಬೆಂಟೆಕ್ಸ್ ಬಾರ್ಡರಲ್ಲಿ ಮ್ಯಾಂಗೋ ಪೂರ್ತಿ ಸಾರೀಸ್ ಬುಟ್ಟೀಸ್.
ಹ್ಞೂ ಓಕೆ, ಈ ಥರ ಬರುತ್ತಾ
ನೋಡಿ ಇದು ಬ್ಲೌಸ್, ಇದು ಪೂರ್ತಿ ಸಾರೀಸ್ ಡಿಸೈನ್.
ಬ್ಲೌಸು ಫುಲ್ ಸ್ಯಾರಿ ಹಿಂಗೆ. ಓಕೆ ಓಕೆ,
ಇದು ಸ್ವಲ್ಪ ಪ್ರೀಮಿಯಂ ಕ್ವಾಲಿಟಿ ಇದೆ, ಸ್ವಲ್ಪ ರೇಂಜ್ ಇದೆ ಮೇಡಮ್. ಇದು 1550.
ಹಾಂ ಹಾಂ ಓಕೆ,
ನೋಡಿ ಇದೆಲ್ಲ ಎಲ್ಲೂ ಬಂದಿಲ್ಲ ಇನ್ನು.
ಹಾಂ ಹಾಂ.
ಫಸ್ಟ್ ಇದು ನಮ್ಮ ಅಣ್ಣನೇ ಮಾಡಿಸಿರೋದು ನೋಡಿ. ಇದರಲ್ಲಿ ಮೀನೂ ಬರುತ್ತೆ ನೋಡಿ, ಸೇಮ್ ಪ್ರೈಸ್ ನೋಡಿ.
ಓ, ಇದು ಸೇಮ್ ಪ್ರೈಸೇನಾ? ಸೂಪರು.
ನೋಡಿ ಇದರಲ್ಲಿ ಎರಡು ಡಿಸೈನ್ ಇದೆ
ಹ್ಞೂ
ವಿತ್ ಮೀನಾ. ನೋಡಿ ಎಲ್ಲ ಯೂನಿಕ್ ಕಲರ್ಸ್ ಮೇಡಮ್ ನೋಡಿ.
ಹ್ಞೂ ಹ್ಞೂ
ಹಾಂ
ಎಲ್ಲ ಸೀರೆನೂ ಸಖತ್ತಾಗಿದೆ ಸರ್. ಹಾಂ ಹಾಂ, ಸೂಪರು.
ಇದು ನೋಡಿ ಬರೀ ಟಿಸ್ಸು, ಇದು ಟಿಸ್ಸು ಪಲ್ಲು ಬರುತ್ತೆ.
ಹ್ಞೂ ಓಕೆ,
ಇದು ಟೆಂಪಲ್ ಬಾರ್ಡರ್ಸ್.
ಸೂಪರ್ ಆಗಿದೆ ಸರ್. ಇದು ಸ್ಯಾರಿ 1250.
1250 ರೂಪಾಯಿ. ಹೌದು ಮೇಡಮ್, ಇದೆಲ್ಲ ಸ್ವಲ್ಪ ಪ್ರೀಮಿಯಂ ಕ್ವಾಲಿಟಿ ನೋಡಿ.
ಬಟ್ ಇಲ್ಲ ವರ್ತು ಸರ್, ಸಖತ್ ಅಫೋರ್ಡಬಲ್.
ನೋಡಿ ಮೇಡಮ್, ನೋಡಿ.
ನಾನು 1500 ಹೇಳ್ತೀರಾ ಅಂದ್ಕೊಂಡೆ.
ಹೌದು, ಇಲ್ಲ ಇಲ್ಲ ಮೇಡಮ್, ನಮ್ಮದು ಹೋಲ್ಸೇಲ್ ಪ್ರೈಸ್ ಇದೆಲ್ಲ ಮೇಡಮ್.
ಓಕೆ ಓಕೆ,
ನೋಡಿ ಕಲರ್ಸ್ ನೋಡಿ, ಎಲ್ಲ ಯೂನಿಕ್ ಕಲರ್ಸ್ ಇದೆ ನೋಡಿ.
ಸೂಪರ್ ಆಗಿದೆ ಫ್ರೆಂಡ್ಸ್. ಇದನ್ನ ನಾನೇ ಸಜೆಸ್ಟ್ ಮಾಡ್ತೀನಿ.
ನೋಡಿ
ಒಳ್ಳೆ ಸೀರೆ, ಯಾರಿಗಾದ್ರೂ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ
One of the best collections ಇದಾಗಿರುತ್ತೆ. ಈ ಕಲರು ಸೂಪರ್ ಆಗಿದೆ ನೋಡಿ.
ಕಲರ್ಸ್ ಎಲ್ಲ ಯೂನಿಕ್ ಕಲರ್ಸ್ ಮೇಡಮ್ ನೋಡಿ.
ಹ್ಞೂ
ನೋಡಿ, ಇಷ್ಟು ಕಲರ್ ಇದೆ ಮೇಡಮ್.
ಚೆನ್ನಾಗಿದೆ. ಎಷ್ಟು ಅಂದರೆ ಪ್ರೈಸು?
1250.
1250 ರೂಪಾಯಿ. ಬೇಕಂದರೆ ಈಗಲೇ ಬಂದು ಪರ್ಚೇಸ್ ಮಾಡಿ.
ನೆಕ್ಸ್ಟು ಕ್ರೇಪಲ್ಲಿ ವೈಟ್ ಬ್ಲೌಸ್, ಟಿಸ್ಸು ಪಲ್ಲು ಬರುತ್ತೆ, ಪೂರ್ತಿ ಸ್ಯಾರೀಸ್ ಡಿಸೈನ್.
ಓಕೆ. ಹ್ಞೂ. ಓಕೆ.
ಇದು white blouse combination, only ₹645 madam.
ಹಾಂ ಹಾಂ. 645 super.
Yes ma'am. ನೋಡಿ ಕಲರ್ಸ್ ನೋಡಿ ಮೇಡಮ್.
ಸೊ ಫ್ರೆಂಡ್ಸ್, ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ,
645 ರುಪೀಸ್ಗೆ the most reasonable and affordable ಪ್ರೈಸಲ್ಲಿ ಈ ಸೀರೆಗಳನ್ನ ನಿಮ್ದಾಗಿಸ್ಕೊಳ್ಬೋದು.
ಇಸು ಡಿಜಿಟಲ್, only ₹695 ma'am.
ಹಾಂ ಹಾಂ. 695 super.
Yes ನೋಡಿ, ಇದು ಬ್ಲೌಸ್ ಬರುತ್ತೆ, ಪೂರ್ತಿ ಸ್ಯಾರೀಸ್ ಡಿಸೈನ್ ನೋಡಿ ಹಿಂಗೆ ಬರುತ್ತೆ ಬ್ಲೌಸ್, ಪೂರ್ತಿ ಸ್ಯಾರೀಸ್ ಡಿಸೈನು.
ಹ್ಞೂ. ಓಕೆ. ಎಷ್ಟಂದರೆ ಪ್ರೈಸು?
₹695 only ma'am.
695. ಹಾಂ.
ಇದು ಪಲ್ಲು.
ಓಕೆ.
ಇದರಲ್ಲಿ ಸ್ವಲ್ಪ ಬ್ಲೌಸ್ ವರ್ಕ್ ಬೇಕಾ, ಬ್ಲೌಸ್ ವರ್ಕು ಇದೆ ನೋಡಿ.
ಹಾಂ ಹಾಂ. ಸೊ ಫ್ರೆಂಡ್ಸ್, ಬೇಕಂದರೆ ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. The most affordable ರೇಂಜಲ್ಲಿ ಈ ಸೀರೆಗಳು ಕೂಡ ಬಂದು ಬರುತ್ತೆ.
ನೋಡಿ,
ಕಾಟನ್ ಸಿಲ್ಕ್ ತುಂಬ ಜನಕ್ಕೆ ಇಷ್ಟ ಅಲ್ವಾ? ನನಗೂ ಇಷ್ಟ. ಪೇಸ್ಟಲ್ ಶೇಡ್ಸಲ್ಲಿ ಸೂಪರ್ ಆಗಿದೆ.
ಇದು ಜೋಯಾ ಸಿಲ್ಕು.
ಜೋಯಾ ಸಿಲ್ಕ್ಸ್. ಓಕೆ,
ಎಸ್ ನೋಡಿ,
ಗ್ರ್ಯಾಂಡ್ ಆಗಿದೆಯೇ ಸೀರೆ.
Full grand Madam,
wow. ಹಾಂ ಹಾಂ
ಬಟ್ಟೆನೇ ಸ್ವಲ್ಪ ಯುನೀಕ್ ಇದೆ ನೋಡಿ.
ಹಾಂ. ಗಂಡ ಬೇರುಂಡ.
1180. ಹೌದೌದು, 1180 ಮೇಡಮ್.
ಹಾಂ, ಎಷ್ಟಿದು? 1180. okay, 1180.
Yes ma'am, 180. ಇದು ಬ್ಲೌಸ್, ಪೂರ್ತಿ ಸ್ಯಾರೀಸ್ ಡಿಸೈನ್ ಬರುತ್ತೆ, ಆಲ್ ಓವರ್ ಡಿಸೈನ್ ನೋಡಿ. ಓಪನ್ ಮಾಡಿರೋದು ನಾನು ತೋರಿಸ್ತೇನೆ
ಸೂಪರ್ ಆಗಿದೆ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ.
ನೋಡಿ. ಈಗ ವೈಟ್ ಕಾಂಬಿನೇಷನ್ ಕಾಂಟ್ರಾಸ್ಟ್ ಕೊಟ್ಟಿದ್ದಾರೆ.
ಹ್ಞೂ.
ಇವಾಗೆಲ್ಲ ಎಲ್ಲ ಯೂನಿಕ್ ಕಲರ್ ಇದೆ ನೋಡಿ.
ಓಕೆ.
ನೀವೇ ನೋಡ್ತಾ ಇದ್ದೀರಲ್ಲ ಮೇಡಮ್, ಎಲ್ಲ ಕಲೆಕ್ಷನ್ ನೋಡಿ.
ಹೌದು ಸರ್, ಇವಾಗ ಇದೇ ಟ್ರೆಂಡು. ಪೇಸ್ಟಲ್ ಶೇಡ್ಸಲ್ಲಿ ಬಾರ್ಡ್ರ್ ಕೊಡೋದೇ ಟ್ರೆಂಡು.
ಹೌದು ನೋಡಿ,
ವಾವ್, ಎಲ್ಲ ಕಲರು ಮಾತ್ರ ಸೂಪರ್ ಆಗಿದೆ ಸರ್.
ಇದರಲ್ಲಿ 2 ಡಿಸೈನ್ಸ್ ಇದೆ.
ಹಾಂ.
ಇದೊಂದು, ಅದೊಂದು ಟೆಂಪಲ್ದು ಇದೆ.
ಹ್ಞೂ
ಸದ್ಯಕ್ಕೆ ಇದು ಸ್ಯಾಂಪಲ್ ತೋರಿಸ್ತಾ ಇದ್ದೀನಿ
ಹ್ಞೂ.
ನೋಡಿ ಕಲರ್ಸ್.
ಸೊ ಫ್ರೆಂಡ್ಸ್, ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೆಕ್ಸ್ಟ್ ಬಂದು ಕ್ರಶು,
ಹಾಂ ಹಾಂ.
ವಿಸ್ಕೋಸ್ ಕ್ರಶು, ತುಂಬ ಯುನಿಕ್ ಡಿಸೈನು ನೋಡಿ.
ಓಕೆ. ಹ್ಞೂ.
ಇದೆಲ್ಲ ಸ್ವಲ್ಪ ಪ್ರೀಮಿಯಂ ಕ್ವಾಲಿಟಿ ಅಕ್ಕ, ಸೆಲ್ಫಲ್ಲೇ ಬರುತ್ತೆ ನೋಡಿ.
ಹಾಂ ಹಾಂ. ಓಕೆ. ನಂತರ ಬಾಕ್ಸ್ ಪೀಸ್ ಎಲ್ಲ ಬರುತ್ತಲ್ಲ ಅಂಥದ್ದು.
ಹೌದೌದು ನೋಡಿ, ಇದು ಬ್ಲೌಸು, ಪೂರ್ತಿ ಸ್ಯಾರೀಸ್ ಈ ಥರ ಡಿಸೈನ್ಸ್ ಬರುತ್ತೆ.
ಹ್ಞೂ. ಓಕೆ.
ಇದೆಲ್ಲ ಸ್ವಲ್ಪ ಪ್ರೀಮಿಯಂ ರೇಟ್ ಬರುತ್ತೆ, 1450 ರೂಪಾಯಿ. ಬ್ಲೌಸ್ ಡಿಸೈನ್ಸ್ ಬರುತ್ತೆ
ಓಕೆ. ತುಂಬ ಚೆನ್ನಾಗಿದೆ ಸರ್ ಸೀರೆ ಮಾತ್ರ ಅದ್ಧೂರಿಯಾಗಿದೆ.
ನೋಡಿ. ನೋಡಿ ಕಲರ್ಸ್ ನೋಡಿ ಮೇಡಮ್.
ಇಂಗ್ಲೀಷ್ ಕಲರ್ಸ್ ಎಲ್ಲ.
ಹೌದು ಮೇಡಮ್, ಡಬಲ್ ಕಲರ್ ಶೇಡ್ ಅದು, ಒಂಥರ ಯೂನಿಕ್ ಕಲರ್ಸ್ ಇದೆ ನೋಡಿ.
ಹಾಂ. ಹ್ಞೂ.
ಇಲ್ಲಿ ಒಂದು ಕಲರ್ ಕಾಣಿಸ್ತಾ ಇದೆ ನಿಮಗೆ, ಹತ್ರದಿಂದ ಒಂದು ಕಲರ್
ಹಾಂ. ಓಕೆ ಓಕೆ.
ನೋಡಿ. ಇದು ಕನಕಾಂಬರ ಕಾಣಿಸುತ್ತೆ, ಹತ್ರದಿಂದ ಪಿಂಕ್ ಕಾಣಿಸುತ್ತೆ
ಅಲ್ಲ, ಕರೆಕ್ಟ್.
ನೋಡಿ. ಇದು
ಇದು ಈ ಕಲರ್ ಸೂಪರ್ ಆಗಿದೆ. ಇದು ಇನ್ನೊಂದು ಅಲ್ಲ.
ಮಲ್ಟಿ ಕಲರ್ಸ್
ಓಕೆ.
ನೋಡಿ.
ತುಂಬ ಸಾಫ್ಟ್ ಆಗಿದೆ ಸೀರೆ, ತುಂಬ ತುಂಬ ಚೆನ್ನಾಗಿದೆ.
ನೋಡಿ
ಫ್ಯಾಬ್ರಿಕೇ ಒಂಥರ ಯೂನಿಕ್ ಆಗಿದೆ. ಬೇಕು ಅಂದರೆ ಫ್ರೆಂಡ್ಸ್ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೆಕ್ಸ್ಟ್ ಮ್ಯಾಂಗೋ ಕ್ರೇಪ್
ಹೌದು.
Only ₹785.
₹785.
Yes ma'am.
Okay.
ನೋಡಿ, ಕಾಂಟ್ರಾಸ್ಟ್ ಬ್ಲೌಸು, ಕಾಂಟ್ರಾಸ್ಟ್ ಪಲ್ಲು.
ಪಲ್ಲು. ಸೊ ಮ್ಯಾಂಗೋ ಕ್ರೇಪ್ ಬಂದ್ಬಿಟ್ಟು ಆಲ್ ಟೈಮ್ ಫೇವ್ರೇಟ್ ಎಲ್ಲರಿಗೂ. ಅದೊಂದು ಮಾವಿನಕಾಯಿ ಬಾರ್ಡರ್ ಇರೋ ಸೀರೆ ಅಂದರೆ ಎಲ್ಲರಿಗೂ ಇಷ್ಟ ಅಲ್ವಾ?
ಇಷ್ಟ.
ನೀವು ಬೇಕಾದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇದನ್ನು ತುಂಬಾ ಮಾರಿದ್ದೀನಿ ಮೇಡಮ್ ಈ ಡಿಸೈನು.
ಹಾಂ ಹಾಂ
ಒಂದೆರಡು ಡಿಸೈನ್ಸ್ ಇಲ್ಲ, ಇದರಲ್ಲಿ ತುಂಬಾ ಮಾರಿದ್ದೀನಿ ನಾನು.
ಓಕೆ ಓಕೆ
ನೋಡಿ, ಇಷ್ಟು ಕಲರ್ ಇರುತ್ತೆ.